ನೆಲಮಂಗಲ ತಾಲೂಕಿನ ದಾಬಸ್ಪೇಟೆಯ ಭಾಗದ ಸೋಂಪುರದಲ್ಲಿ ಹಾಗೂ ಲಕ್ಕೂರು ಗ್ರಾಮದಲ್ಲಿ ರೀಸಸ್ಟೈನಬಿಲಿಟಿ ಲಿಮಿಟೆಡ್ ಕಾರ್ಖಾನೆಯ ವತಿಯ ಸಿಎಸ್ಆರ್ ಅನುದಾನದ ಅಡಿಯಲ್ಲಿ ಸುಮಾರು ಮೂರು ಶುದ್ಧ ಕುಡಿಯುವ ನೀರಿನ ಘಟಕಗಳು, ಸಾವಿರ ಲೀಟರ್ ಸಾಮರ್ಥ್ಯದ ಕುಡಿಯುವ ನೀರಿನ ಘಟಕಕ್ಕೆ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಇಂದು ಚಾಲನೆ ನೀಡಿದರು. ಇನ್ನು ಈ ಒಂದು ಚಾಲನೆ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಶಾಸಕ ಎನ್ ಶ್ರೀನಿವಾಸ್, ಫೆಬ್ರವರಿ ಏಳನೇ ತಾರೀಕಿನಂದು ಮಧ್ಯಾಹ್ನ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಸೋಂಪುರ ಮತ್ತು ತ್ಯಾಮಗೊಂಡ್ಲು ಹೋಬಳಿಗೆ ಭೇಟಿ ನೀಡಿ ಹೆದ್ದಾರಿ ವೀಕ್ಷಿಸಲಿದ್ದಾರೆ, ಕಾಮಗಾರಿಗಳಿಗೆ ಚಾಲನೆ ನೀಡಲಿದ್ದಾರೆ ಎಂದರು.
ಅನುದಾನ ಸುಮಾರು ಐವತ್ತರಿಂದ ಅರವತ್ತು ಕೋಟಿಗೂ ಹೆಚ್ಚಿನ ಅನುದಾನವನ್ನು ಈ ಹೋಬಳಿಯ ಅಭಿವೃದ್ಧಿಗೆ ನಾನು ಈಗ ಈ
ಇನ್ನು ಈಗಾಗಲೇ ವಿಧಾನಸಭೆ ಅಧಿವೇಶನದಲ್ಲಿ ಚರ್ಚಿಸಿದ್ದ ಹಿನ್ನೆಲೆಯಲ್ಲಿ ಶಿವಗಂಗೆಯಿಂದ ಲಕ್ಕೂರುವರೆಗೆ ಚತುಷ್ಪಥ ರಸ್ತೆ ನಿರ್ಮಾಣಕ್ಕೆ ಪರಿಶೀಲನೆ ಹಾಗೂ ಬಹುದಿನಗಳ ಜನರ ಕನಸಾದ ಟಿ ಬೇಗೂರಿನಿಂದ ತ್ಯಾಮಗೊಂಡ್ಲುವರೆಗಿನ ಚತುಷ್ಪಥ ರಸ್ತೆ ಮೇಲ್ದರ್ಜೆಗೆ ಏರಿಸಲು ಮೂವತ್ತೊಂದು ಪಾಯಿಂಟ್ ಸೊನ್ನೆ ಐದು ಕೋಟಿ ವೆಚ್ಚದಲ್ಲಿ ಕಾಮಗಾರಿಯನ್ನ ಫೆಬ್ರವರಿ ಏಳರಂದು ಸಚಿವರು ಗುದ್ದಲಿ ಪೂಜೆಯನ್ನು ನಡೆಸಲಿದ್ದಾರೆ ಎಂದು ಶಾಸಕ ಎನ್ ಶ್ರೀನಿವಾಸ್ ಹೇಳಿದರು. ಸಿಎಸ್ಆರ್ ಅನುದಾನದಲ್ಲಿ ರಾಮ್ಕಿ ಫೌಂಡೇಶನ್ ಉತ್ತಮ ಕೆಲಸ ಮಾಡಿದೆ ಎಂದು ರೀಸಸ್ಟೈನಬಿಲಿಟಿ ಲಿಮಿಟೆಡ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು ಶಾಸಕರು ಹೇಳಿದ್ದು ಹೀಗಿದೆ.
ಸಿ ಎಸ್ ಆರ್ ಅನುದಾನದಲ್ಲಿ ನಿರ್ಮಾಣ ಮಾಡಿದಂಥ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಮೊದಲಿಗೆ ಆ ಕಂಪ್ನಿಯವರಿಗೆ ನಾನು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ.
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಗ್ರಾಮೀಣ?
ನಾನು ನನ್ನ ಅನುದಾನ, ಸರ್ಕಾರದ ಅನುದಾನ ಎಲ್ಲ ಸೇರಿ ದಾಬಸ್ಪೇಟೆ ಸೋಂಪುರ ಹೋಬಳಿಗೆ ಸುಮಾರು ಒಂದು ಇಪ್ಪತ್ತೈದು ಕುಡಿಯೋ ನೀರಿನ ಘಟಕವನ್ನು, ಶುದ್ಧ ಕುಡಿಯೋ ನೀರಿನ ಘಟಕವನ್ನು ಮಾಡಬೇಕು ಅಂತೇಳಿ ಅನುದಾನವನ್ನು ಎಲ್ಲನೂ ಮೀಸಲಿರಿಸ್ತಾ ಇದ್ದೀನಿ. ಪ್ರಾರಂಭಿಕ ಹಂತದಲ್ಲಿ ಒಂದು ಹದಿನೈದು ಮಾಡಿದ್ದೀನಿ. ಇನ್ನೂ ಒಂದು ಎಂಟತ್ತು ಘಟಕಗಳನ್ನು ಪ್ಲಾನ್ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮೀಣ ಭಾಗದ ಜನತೆಗೆ ಶುದ್ಧ ಕುಡಿಯುವ ನೀರು ಸಿಗಬೇಕು ಅನ್ನೋ ಉದ್ದೇಶದಿಂದ ಈ ಕೆಲಸಕ್ಕೆ ಮುಂದಾಗಿದೆ. ನಾನು ಕಳೆದ ಬಾರಿ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿದ್ದಂಥ ಶಿವಗಂಗೆಯಿಂದ ಲಕ್ಕೂರುವರೆಗೆ ಚತುಷ್ಪಥ ರಸ್ತೆಯನ್ನಾಗಿ ಮಾಡಬೇಕು ಅಂತ ಏನು ನಾನು ವಿನಂತಿಸಿದ್ದೆ, ಅಧಿವೇಶನದಲ್ಲಿ ಸರ್ಕಾರದ ಗಮನವನ್ನು ಸೆಳೆದಿದ್ದೆ. ಅದರ ಇನ್ಸ್ಪೆಕ್ಷನ್ಗೆ ಸತೀಶ್ ಜಾರಕಿಹೊಳಿ ಅವರು ಏಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಅವತ್ತೇ ಬೇಗೂರು ಕ್ರಾಸಿಂದ ತ್ಯಾಮಗೊಂಡ್ಲುವರೆಗೆ ಏನು ಮೂವತ್ತೊಂದೂವರೆ ಕೋಟಿ ವೆಚ್ಚದಲ್ಲಿ ಚತುಷ್ಪಥ ರಸ್ತೆಯನ್ನು ಅಗಲೀಕರಣ ಮಾಡಿ ಚತುಷ್ಪಥ ರಸ್ತೆಯಾಗಿ ಮೇಲ್ದರ್ಜೆಗೆ ಇಳಿಸಬೇಕು ಒಂದು ಒಂದು ಯೋಜನೆ ನಾನು ಏನು ಸರ್ಕಾರದಿಂದ ಮಂಜೂರು ಮಾಡಿಸ್ಕೊಂಡ್ಬಂದಿದ್ದೆ. ಅವತ್ತು ಸಹ ಭೂಮಿ ಪೂಜೆಯನ್ನು ಮಾಡ್ತಾ ಇದ್ದೇನೆ. ಹಿಂಗೆ ಹಲವಾರು ಹತ್ತು ಹಲವಾರು ನೂರಾರು ಕಾರ್ಯಕ್ರಮಗಳನ್ನು ಈ ಕ್ಷೇತ್ರದ ಅಭಿವೃದ್ಧಿಗೆ ಹಮ್ಮಿಕೊಂಡಿದ್ದೀನಿ. ಸೋಂಪುರ ಹೋಬಳಿಯ ಅಭಿವೃದ್ಧಿಗೆ ವಿಶೇಷವಾಗಿ ವಿಶ್ವೇಶ್ವರಯ್ಯ ಜಲ ಅಭಿವೃದ್ಧಿ ನಿಗಮದಿಂದ ಸುಮಾರು ಮೂವತ್ತು ಕೋಟಿ ಅನುದಾನ, ನನ್ನ ಕ್ಷೇತ್ರದ ಸರ್ಕಾರದ ವಿಶೇಷ ಅನುದಾನದಿಂದ ಅದೊಂದು ಹತ್ತು ಹದಿನೈದು ಕೋಟಿ ಅನುದಾನ, ಮತ್ತು ಬೇರೆ ಸಮಾಜ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಒಂದು ಐದು ಕೋಟಿ ಅನುದಾನ, ಸುಮಾರು ಐವತ್ತರಿಂದ ಅರವತ್ತು ಕೋಟಿಗೂ ಹೆಚ್ಚಿನ ಅನುದಾನವನ್ನು ಈ ಹೋಬಳಿಯ ಅಭಿವೃದ್ಧಿಗೆ ನಾನು ಈಗ ಈಗ ತಕ್ಷಣಕ್ಕೆ ಮಂಜೂರು ಮಾಡಿಸಿರ್ತಕ್ಕಂಥದ್ದು. ಬಜೆಟ್ ನಂತರ ಮುಗಿದ ನಂತರ ಇನ್ನೂ ಹೆಚ್ಚು ಅನುದಾನ ತರ್ತೀನಿ. ಈಗ ಒಂದು ಐವತ್ತು ಅರವತ್ತು ಕೋಟಿ ಅನುದಾನ ಈ ಹೋಬಳಿಯ ಅಭಿವೃದ್ಧಿಗೆ ಅನುದಾನವನ್ನು ತಂದಿದ್ದೇನೆ. ಅದನ್ನು ಭೂಮಿ ಪೂಜೆಯನ್ನು ಕೆಲವೇ ದಿನಗಳಲ್ಲಿ ಮಾಡ್ತೇನೆ.
ನಂತರ ರಾಮ್ಕಿ ಫೌಂಡೇಶನ್ ಅಧ್ಯಕ್ಷ ರಾಮಿರೆಡ್ಡಿ ಮಾತನಾಡಿ, ಕಂಪನಿಯ CSR ಅನುದಾನದಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಸಾಕಷ್ಟು ಅನುಕೂಲ ಕೈಗೊಂಡಿದ್ದೇವೆ.
Will be addressed the long-term needs. Uh, that's all. So accordingly,
ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸೌಲಭ್ಯಗಳನ್ನು, ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸಲಿದ್ದೇವೆ ಹಾಗೂ ಈ ಒಂದು ಘಟಕಗಳು ಉತ್ತಮ ಮಟ್ಟದಲ್ಲಿದೆ ಎಂದು ರಾಮಿರೆಡ್ಡಿ ಹೇಳಿದ್ದು ಹೀಗೆ.
today we have inaugurated three R O water plants with the support of Resustainability Limited. The name of the company is Resustainability Limited. Under its social responsibility, we have installed three R O plants in three villages, and today we have inaugurated. So the main request to the community is kindly utilize the water in a proper way by deputing one person exclusively to taking care of the maintenance of the plant. So, so that it will be very, very useful for all the people residing, uh, surrounding the surrounding this plant. That's all.
Sir, sir, I over to the panchayat.
No, no, sir, we are handing over to the panchayat.
And what is the cost about this?
Uh, all the three plants uh, would around thirty-five lakhs rupees, sir.
Okay, sir, what are the future plans for the local area?
thirty-five we spend.
C S R funds.
Acha, actually we are doing baseline survey. We are doing baseline survey in the surrounding villages of our plant. So once we finalize the baseline survey, we come to know the needs of the communities around our site. Accordingly, we will prioritize the activities in three phases. First, we will give very importance to the immediately needed, uh, activities. Later, the, uh, second and third phase will be addressed the long-term uh, needs. Uh, that's all. So accordingly, we are preparing our action plan for the next financial year twenty-five twenty-six, and we'll implement the same.
Name and designation, sir.
M V Ramreddy, President, Ramky Foundation.
ಇನ್ನು ಲಕ್ಕೂರು ಗ್ರಾಮದ ಸ್ಥಳೀಯ ಮುಖಂಡ ಕಲೀಮುಲ್ಲಾ ಮಾತನಾಡಿ, ಶಾಸಕರಿಂದ ಲಕ್ಕೂರು ಗ್ರಾಮಕ್ಕೆ ಸಾಕಷ್ಟು ಅನುದಾನ ದೊರೆತಿದೆ. ಈಗಾಗಲೇ ಅಭಿವೃದ್ಧಿಗಳು ಉತ್ತಮವಾಗಿ ನಡೆಯುತ್ತಿದೆ. ಮುಂದಿನ ದಿನಗಳಲ್ಲೂ ಸಹ ನಮ್ಮ ಗ್ರಾಮಕ್ಕೆ ವರದಾನವಾಗಲಿದೆ ಹಾಗೂ ಈ ಭಾಗದಲ್ಲಿ ಹಲವಾರು ಯೋಜನೆಗಳಿಂದ ಶಾಸಕರ ಕಾಮಗಾರಿಗಳಿಂದಲೇ ಸಹ ಮನೆ ಮಾತಾಗಿದ್ದಾರೆ ಎಂದು ಕಲೀಮುಲ್ಲಾ ಹೇಳಿದ್ದು ಹೀಗೆ.
ಕಷ್ಟ ಇತ್ತು, ಯಾಕೆಂದರೆ ಒಂದೇ ಒಂದು ನೀರಿನ ಘಟಕ ಇತ್ತು, ಅದು ಶುದ್ಧವಾಗಿ ನೀರು ಬರ್ತಾ ಇರಲಿಲ್ಲ ಅಲ್ಲಿ. ಈ ಸಂದರ್ಭದಲ್ಲಿ ರಾಮ್ಕಿ ಕಂಪ್ನಿಯವರಿಗೆ ನಾವು ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ತೀರಾ ಅಗತ್ಯ ಇರುವಂಥ ಸ್ಥಳದಲ್ಲಿ ಅವ್ರು ಬಂದು ಎಲ್ರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಅವರು ಒಂದು ನೀರಿನ ಒಂದು ಪ್ಲ್ಯಾಂಟನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ಮುಖ್ಯವಾಗಿ ಶಾಸಕರ ಆದೇ ಅನುಮತಿ ಮೇಲೆ ಅವರು ಮೊದಲನೇದಾಗಿ ನಮ್ಮೂರಿಗೆ ಮಾಡಿಕೊಟ್ರು. ಏನೋ ಅದು ಓಪನ್ ಮಾಡೋದಕ್ಕೆ ಒಂದು ಎರಡು ತಿಂಗಳು ಮೂರು ತಿಂಗಳು ಸ್ವಲ್ಪ ಉದ್ಘಾಟನೆಗೆ ತಡವಾಯಿತು. ನಮಗೆ ಅದರಿಂದ ನಮ್ಗೆ ತುಂಬ ಅನುಕೂಲ ಆಗಿದೆ ಸರ್. ಅದೇ ರೀತಿ ನಮ್ಮ ಉರ್ದು ಶಾಲೆಗಳಿಗೂ ಒಂದೆರಡು ಕಟ್ಟಡ ತೀರಾ ಶಿಥಿಲವಾಗಿದೆ, ಅದನ್ನು ಸಹ ಅದು ಹೊಸದಾಗಿ ರಾಮ್ಕಿ ಕಂಪ್ನಿಯವರೇ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಶಾಸಕರ ಸಮ್ಮುಖದಲ್ಲಿ ಹೇಳಿದ್ದಾರೆ ಸರ್.
ಏನ್ ಹೇಳಕ್ ಇಷ್ಟ ಅಂತ ಹೇಳ್ತಾರೆ?
ಅದೇ ಈಗ ನಮ್ಗೆ ಅನುಕೂಲಕ್ಕೆ ನಮ್ಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಮಗೆ ಉಪಯೋಗ ಆಗಲಿ ಅಂತ ಒಂದು ಉದ್ದೇಶದಿಂದ ಮಾಡಿದ್ದಾರೆ. ಅದನ್ನು ಸ್ವಚ್ಛವಾಗೂ ಇಟ್ಕೊಬೇಕು. ಆ ಜವಾಬ್ದಾರಿ ಇನ್ಮೇಲೆ ಅವ್ರದ್ದಲ್ಲ, ನಮ್ಮ ಜವಾಬ್ದಾರಿ ಆಗಿರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಶಾಸಕರೇ ಲಕ್ಕೂರ್ ಮೇಲೆ ಅಭಿಮಾನ ಇದೆ.
ನಿಮ್ಮ ಮನೆ ನಿವಾಸಕ್ಕೂ ಭೇಟಿ ಕೊಟ್ಟಿದ್ರು.
ಅಂದರೆ ಹೌದು, ಶಾಸಕರ ಬಗ್ಗೆ ನಾವು ಹೆಚ್ಚಿಗೆ ಎಷ್ಟು ಹೇಳಿದ್ರು ಕಡಿಮೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಯಾಕಂದರೆ ನಮ್ಮ ಶಾಸಕರು ನಮ್ಮ ಮನಮೋಹನ್ ಸಿಂಗ್ ಇದ್ದಂಗೆ, ಹೆಚ್ಚಿಗೆ ಮಾತಾಡಲ್ಲ, ಕೆಲಸ ಮಾಡೋದು, ಕೆಲಸನೇ ಎಲ್ಲರಿಗೂ ಮಾತಾಡೋದಂಗೆ ಮಾಡುತ್ತೆ. ಕೆಲವರು ವಿರೋಧಿಗಳು ಅದು ಹಿಂಗೆ ಇದು ಹಿಂಗೆ ಅಂತ ಅದು ಹೇಳೋದು ಸಹಜ, ರಾಜಕೀಯದಲ್ಲಿ ಹೇಳೋದು ಸಹಜ, ವಿರೋಧ ಪಕ್ಷದವ್ರು ಹೇಳೋವಂಥದ್ದು ಸಹಜ. ಆದರೆ ನಮ್ಮ ಶಾಸಕರು ಕೆಲಸ ಕಾರ್ಯಗಳು ಮಾಡಿ ಅದಕ್ಕೆ ಉತ್ತರ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀವಿ.
ನಿಮ್ಮ ಹೆಸರು?
ಆದರೆ ನಮ್ಮ ಗ್ರಾಮಕ್ಕೂ ಸಹ ನಮ್ಮ ಶಾಸಕರು ಬಂದಾದ್ಮೇಲೆ ಇಷ್ಟು ಕೆಲಸ ಆಯಿತು. ಇಲ್ಲಿ ಮೊದಲಿಂದಾನೂ ಸ್ವಲ್ಪ ಕಾಂಗ್ರೆಸ್ ಬೆಲ್ಟು ಅಂತ ಬಿಟ್ಟು ಎಲ್ಲರೂ ಸಹ ಕಡ್ಗಣ್ಕೊಂಡು ಕಡೆಗಣಿಸ್ಕೊಂಡಿದ್ದೇ ಬಂದಿದ್ದಾರೆ ನಮ್ಮ ಗ್ರಾಮಕ್ಕೆ. ಆದರೆ ನಮ್ಮ ಶಾಸಕರು ಬಂದಾದ್ಮೇಲೆ ನಮ್ಮ ಗ್ರಾಮಕ್ಕೆ ಅತಿ ಹೆಚ್ಚಾಗಿ ಕಾಮಗಾರಿಗಳು ಮಾಡಿಸಿ ಕೆಲಸ ಕಾರ್ಯಗಳು ಮಾಡಿಕೊಡ್ತಾ ಇದ್ದಾರೆ. ಹಾಗೂ ನಮ್ಮ ಗೋವಿಂದಣ್ಣವರು ಸಹ ಈ ವಿಚಾರದಲ್ಲಿ ನಮ್ಮ ಗ್ರಾಮಕ್ಕೆ ಜಾಸ್ತಿ ಒತ್ತು ಕೊಡ್ತಾರೆ. ನಮ್ಮ ಪಂಚಾಯತಿ ಪರವಾಗಿ, ನಮ್ಮೂರ ಪರವಾಗಿ, ಎಲ್ಲ ಗ್ರಾಮಸ್ಥರ ಪರವಾಗಿ ಶಾಸಕರಿಗೆ, ನಮ್ಮ ಎಲ್ಲ ಮುಖಂಡರುಗಳಿಗೂ ಧನ್ಯವಾದನ ಹೇಳಕ್ಕೆ ಇಚ್ಛೆಪಡ್ತೀನಿ.
ತಮ್ಮ ಹೆಸರು?
ಕಲೀಮುಲ್ಲಾ ಮಾಜಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಅಗಳಕುಪ್ಪೆ ಗೋವಿಂದರಾಜು, ರೀಸಸ್ಟೈನಬಿಲಿಟಿ ಕಂಪನಿಯ ಮುಖ್ಯಸ್ಥ ಅಮಿತ್ ಚೌಧರಿ, ಮಾನವ ಸಂಪನ್ಮೂಲಾಧಿಕಾರಿ ಚಂದ್ರಶೇಖರ್, ಕಂಪನಿಯ ಯೋಜನಾ ನಿರ್ದೇಶಕ ಡಾಕ್ಟರ್ ಸಲ್ಮಾನ್ ಖಾನ್, ಉಪ ಯೋಜನಾಧಿಕಾರಿ ನಿತೀಶ್ ಕುಮಾರ್ ಸಿಂಗ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸೋಂಪುರದ ಶಿವಕುಮಾರ್, ವೀರಸಾಗರ ಗಂಗರುದ್ರಯ್ಯ, ದಾಬಸ್ಪೇಟೆ ಚಂದ್ರಣ್ಣ, ಅಂಚೆಮನೆ ಪ್ರಕಾಶ್, ಕಲೀಮುಲ್ಲಾ, ಸೈಯದ್ ಜೈ ಹಿಂದ್ ಜೈ ಹಿಂದ್ ಸೈಯದ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶೋಭಾ ರಾಮಾಂಜನೇಯ, ಮುಖಂಡರಾದ ಸಿದ್ದರಾಜು, ಪಾರ್ಥಣ್ಣ, ಕೆಕೆ ಕೃಷ್ಣಮೂರ್ತಿ, ಯೋಗಾನಂದೀಶ್, ಮಲ್ಲೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವನಿತಾ, ಗಂಗಮ್ಮ, ವೆಂಕಟಾಚಲಯ್ಯ, ಚಂದ್ರಣ್ಣ, ಮಂಜುನಾಥ್, ದಿನೇಶ್ ನಾಯ್ಕ, ಚಿಕ್ಕಣ್ಣ, ಮನುಪ್ರಸಾದ್, ನಯಾಸ್ ಖಾನ್ ಸೇರಿದಂತೆ ಇನ್ನಿತರ ಹಲವಾರು ಮುಖಂಡರು ಈ ಸಂದರ್ಭದಲ್ಲಿ ಲಕ್ಕೂರಿನಲ್ಲಿ ಹಾಜರಿದ್ದರು. ಇನ್ನು ಸ್ಥಳೀಯವಾಗಿ ಪಿಡಿಒ ಉಮಾಶಂಕರ್ ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದರು. ಇನ್ನು ಈ ಘಟಕಗಳ ಉದ್ಘಾಟನೆಯ ದೃಶ್ಯಾವಳಿಗಳು ಹೀಗಿದೆ. ವಿಡಿಯೋ ಜರ್ನಲಿಸ್ಟ್ ಕುಪ್ಪೆ ಶ್ರೀಧರ್ ಜೊತೆ K K Ram, Kadamba Khadga news, Lakkur, Dabaspete.
ಹಾ.